ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ಕರ್ನಾಟಕ ರಾಜ್ಯದ ಒಂದು ಪತ್ರಿಕೋದ್ಯಮದ ಒಂದು ಇತಿಹಾಸ, ಪತ್ರಿಕೋದ್ಯಮದ ಒಂದು ಕಳಂಕ ತರುವಂಥ ವ್ಯಕ್ತಿಗಳ ವಿರುದ್ಧ ನಾನು ಇವತ್ತು ಒಂದು ಸುದ್ದಿ ಮಾಡ್ಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ವಿವರವಾಗಿ ಹೇಳ್ತೀನಿ ಕೇಳಿ. ಯಾಕಂದರೆ ನಿನ್ನೆ ಮೊನ್ನೆ ಬೆಳಗಾವಿಯಲ್ಲಿ ಒಂದು ಹನಿ ಟ್ರ್ಯಾಪ್ದಲ್ಲಿ ಕೆಲವು ಟಿ ವಿ ಚಾನಲ್ದವರು, ಯೂಟ್ಯೂಬ್ ಚಾನಲ್ದವರು ಅಂತ ಹೇಳಿ ಸಿಕ್ಕೊಂಬಿದ್ದುದು ತಾವೆಲ್ಲರೂ ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ನೋಡಿರ್ಬೋದು. ಈಗ ಈಗಿದು ಯಾಕೆ ಹೀಗಾಗ್ತಾ ಇದೆ, ಇದು ಅನುಭವದ ಕೊರತೆ ವೀಕ್ಷಕರೇ. ಇದರ ಬಗ್ಗೆ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಗುಪ್ತದಳ, ಬೆಳಗಾವಿ ಜಿಲ್ಲಾ ಗುಪ್ತದಳದವರು ಕೂಲಂಕುಷವಾಗಿ ತನಿಖೆ ಮಾಡಬೇಕು. ಯಾರು ಪತ್ರಕರ್ತರು ಅರ್ಹರು, ಅನರ್ಹರು, ಅವರು ಏನು ತರಬೇತಿ ಹೊಂದಿದ್ದಾರೆ, ಅವರಿಗೆ ಯಾವ ಅರ್ಹತೆ ಇದೆ, ಯಾವ ಅನುಭವವಿದೆ, ಯಾವ ಕೊರತೆ ಇದೆ. ಇವರು ಎಲ್ಲರೂ ದಿಢೀರಾಗಿ ಇವತ್ತು ಕಚೇರಿ ಕಚೇರಿ ತಿರುಗಾಡ್ತಾ ಒಂದು ನಾನು ಯೂಟ್ಯೂಬ್ ಚಾನಲ್ದವನು ಅಂತ ಒಂದು ಲೋಗೋ ಹಿಡ್ಕೊಂಡು ಹೋಗಿ ಇದು ಎಲ್ಲ ಒಂದು ಪತ್ರಿಕೋದ್ಯಮಕ್ಕೆ ಒಂದು ಕಳಂಕ ತರ್ತಾ ಇದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ಸರ್ಕಾರ ಆಗಲಿ, ಇಂಟೆಲಿಜೆನ್ಸ್ ಆಗಲಿ, ಗುಪ್ತದಳ, ಎಸ್ ಪಿ, ಜಿಲ್ಲಾಧಿಕಾರಿ ತಕ್ಷಣ ಇದರ ಬಗ್ಗೆ ಗಮನ ಹರಿಸಿ ಇದಕ್ಕೊಂದು ತಿಲಾಂಜಲಿ ಹಾಡಬೇಕು. ಯಾಕೆಂದರೆ ಇವತ್ತು ಎಲ್ಲರೂ ಪತ್ರಕರ್ತನ ಸೋಗದಲ್ಲಿ ಹೋಗಿ ಕಚೇರಿಯಲ್ಲಿ ಎಷ್ಟೋ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವುದು ಅನೇಕ ಬಾರಿ ತಾವು ನೋಡಿರಬಹುದು. ಪತ್ರಿಕೆಗಳಲ್ಲಿ ವರದಿಯಾಗಿದೆ, ಎಷ್ಟೋ ಜನ ಸಿಕ್ಬಿದ್ದಿದ್ದಾರೆ, ಎಷ್ಟೋ ಹನಿ ಟ್ರ್ಯಾಪ್ ಕೇಸ್ಗಳು ಇದರಲ್ಲಿ ಆಗ್ತಾ ಇದ್ದಾವೆ, ಹೆಣ್ಣು ಮಕ್ಕಳು ಇದರಲ್ಲಿ ಶಾಮೀಲಾಗಿ I D ಮಾಡಿಕೊಂಡು ಒಂದು ದುರಂತವಾದ ಕತೆಗಳನ್ನ ಒಂದು ಮಾಡ್ತಾ ಇದ್ದಾರೆ. ಇದು ಎಲ್ಲ ಪತ್ರಿಕೋದ್ಯಮದ ಸರ ಸ ದೇಶದ ಒಂದು ನಾಲ್ಕನೇ ಅಂಗ ವೀಕ್ಷಕರೇ. ಈ ನಾಲ್ಕನೇ ಅಂಗಕ್ಕೆ ಕಲಂಕ ತರುತ್ತಿರುವುದು ನೋಡಿ. ಈಗ ಯೂಟ್ಯೂಬ್ ಚಾನಲ್ ಅಂತ ತೆಗೆದುಕೊಂಡು ಹೋಗಿ ಒಂದು ಲೋಗೋ ತೆಗೆದುಕೊಂಡು ಪ್ರತಿಯೊಂದು ಜಿಲ್ಲೆ ಜಿಲ್ಲೆ ಒಬ್ಬನ ಪ್ರತಿನಿಧಿಯಿಂದ ನೇಮಿಸಿ ಅವನಿಂದ ದುಡ್ಡು ಪಡೆದು ಇವೆಲ್ಲವನ್ನು ಮಾಡ್ತಾ ಇರೋದು ಅವರ ಅನುಭವ ಏನು, ಅವರ ಹಿನ್ನೆಲೆ ಏನು, ಅವರು ಯಾವ ಪರಿಣಿತಿ ಹೊಂದಿದ್ದಾರೆ, ಯಾವ ಪ್ರಶಸ್ತಿ ಪಡೆದಿದ್ದಾರೆ, ಪತ್ರಿಕೋದ್ಯಮದಲ್ಲಿ ಮೊದಲು ಇದ್ದರ, ಇವೆಲ್ಲ ತನಿಖೆ ಆಗಬೇಕು. ತನಿಖೆ ಆದ ನಂತರ ಅವರಿಗೆ ಯಾವ ರೀತಿಯ ಪ್ರಮಾಣ ಪತ್ರನ ಕೊಡಲಾಗಿದೆ, ಸರ್ಕಾರ ಯಾವ ಪ್ರಮಾಣ ಪತ್ರ ಕೊಡಲಾಗಿದೆ, ಅವ್ರದ್ದೇನು ಲೈಸೆನ್ಸ್ ಇದೆ, ಯಾವ ರೀತಿ ಅವರು ಪತ್ರಿಕೋದ್ಯಮದಲ್ಲಿ ಧುಮುಕಿದ್ದಾರೆ, ಪತ್ರಿಕೋದ್ಯಮದ ಅನುಭವ ಏನಿದೆ ಅವರಿಗೆ, ಇವೆಲ್ಲವೂ ಆದರೆ ನಿಜವಾದ ಪತ್ರಕರ್ತನಿಗೆ ಒಂದು ಗೌರವ ಸಿಗುತ್ತೆ ವೀಕ್ಷಕರೇ. ನಿಜವಾದ ಪತ್ರಕರ್ತ ಇದರಲ್ಲಿ ಅರ್ಹ ಪತ್ರಕರ್ತನಾಗಿ ಬದುಕಿ ಬಾಳಲಿಕ್ಕೆ ಒಂದು ಸಮಾಜದ ಒಂದು ಸೊಬಗನ್ನ ಸೊಬ ಸಮಾಜನವನ್ನು ದಾರಿದೀಪವಾಗಿ ಬೆಳಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಪತ್ರಕರ್ತನಿಗೆ ಎಷ್ಟು ಗೌರವ ಇತ್ತು, ಈಗ ಪತ್ರಕರ್ತನ ನೋಡಿದರೆ ಒಂದು ಅಲರ್ಜಿ ಆಗುತ್ತಾ ಇದೆ. ಯಾಕೆಂದ್ರೆ ಅದರಲ್ಲಿ ನಕಲಿ ಪತ್ರಕರ್ತಗಳು ನೂರಕ್ಕೆ ತೊಂಬತ್ತು ಆಗಿ ಹತ್ತು ಪರ್ಸೆಂಟು ಅಸಲಿ ಪತ್ರಕರ್ತರು ಇವತ್ತು ಇದ್ದಾರೆ ವೀಕ್ಷಕರೇ. ನೀವು ಎಲ್ಲೋ ನೋಡಿ, ಯಾರ ಕೈಯಲ್ಲಿ ನೋಡಿ ಯಾವ ನಾನು ಪತ್ರಕರ್ತ ಅಂತ ಹೇಳ್ತಾ ತಿರುಗಾಡ್ತಾ ಇದ್ದಾರೆ. ಅವರಲ್ಲಿ ಅವರ ಎಜುಕೇಶನ್ ಏನು, ಅವರ ಶಿಕ್ಷಣ ಏನು, ಅವರಿಗೆ ಯಾವ ರೀತಿ ಪರವಾನಗಿ ಕೊಟ್ಟಲಾಗಿದೆ, ಅವರ ಮೇಲೆ ಯಾವ್ಯಾವ ರೀತಿಯ ಆರೋಪಗಳಿವೆ, ಇವೆಲ್ಲವನ್ನು ಇವತ್ತು ತನಿಖೆ ಮಾಡುವಂಥ ಒಂದು ಪ್ರಸಂಗ ಎದುರಿಗೆ ಬಂದಿದೆ. ಹನಿ ಟ್ರ್ಯಾಪ್ ಅಂತ ಒಂದು ದೊಡ್ಡ ದೊಡ್ಡ ಉದ್ಯೋಗಪತಿಗಳನ್ನು, ದೊಡ್ಡ ದೊಡ್ಡ ವೈದ್ಯರನ್ನು ಒಂದು ಬ್ಲ್ಯಾಕ್ ಮೇಲ್ ಮಾಡುವಂಥ ತಂತ್ರಗಳನ್ನ ರೂಪಣೆ ಮಾಡ್ತಾ ಇದ್ದಾರೆ. ಇವು ಎಲ್ಲ ಬಾಬ್ತುಗಳಿಂದ ಅವರ ಸಂಪೂರ್ಣವಾದ ಒಂದು ವಿವರವಾದ ಒಂದು ತನಿಖೆ ಮಾಡಿದರೆ ಒಂದು ಪತ್ರಿಕಾ ಲೋಕಕ್ಕೆ ಒಂದು ಹೆಸರು ಬರುತ್ತೆ ವೀಕ್ಷಕರೇ. ಯಾಕೆಂದರೆ ನಿನ್ನೆ ಮೊನ್ನೆ ಬೆಳಗಾಂದಲ್ಲಿ ಆದ ಘಟನೆ ಇದು ಎಲ್ಲರಿಗೆ ಒಂದು ಕಪ್ಪು ಮಸಿ ಬಳಿದಂಗಾಗುತ್ತೆ ವೀಕ್ಷಕರೇ. ಇದರ ಬಗ್ಗೆ ಎಲ್ಲರೂ ಒತ್ತಡ ಮಾಡ್ತಾ ಇದ್ದಾರೆ, ಎಲ್ಲರಿಂದನೂ ಒತ್ತಡ ಬರ್ತಾ ಇದೆ. ಇದು ಪ್ರತಿಯೊಂದು ಈಗ ಗಲ್ಲಿಯಲ್ಲಿ, ಪ್ರತಿಯೊಂದು ಆಫೀಸ್ದಲ್ಲಿ, ಪ್ರತಿಯೊಂದು ತಾಲೂಕದಲ್ಲಿ ಎಲ್ಲರೂ ಇದನ್ನು ಒಂದು ಲೋಗೋ ಹಿಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದಕ್ಕೊಂದು ತಿಲಾಂಜಲಿ ಆಡಬೇಕು. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ನಂಬರ್ ಒನ್ ಚಾನಲ್ ವತಿಯಿಂದ ಯಾವುದೇ ಪ್ರತಿನಿಧಿಯನ್ನು ಮಾಡಿಲ್ಲ, ಪ್ರತಿನಿಧಿಯನ್ನು ಯಾವುದೇ ಆದೇಶ ಕೊಟ್ಟಿಲ್ಲ. ನಮ್ಮ ಲೋಗೋ ಹಿಡ್ಕೊಂಡು ಕೆಲವರು ತಿರುಗಾಡ್ತಾ ಇದ್ದಾರೆ ಅಂತ ನಮಗೂ ಮಾಹಿತಿ ಬಂತು. ಆವಾಗ ನಾವು ಎಚ್ಚರ ವಹಿಸಿ ಸಾರ್ವಜನಿಕರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೇವೆ, ಎಲ್ಲಾದರೂ ನಮ್ಮ ನಂಬರ್ ಒನ್ ಚಾನಲ್ ಹೆಸರು ಹೇಳಿದರೆ ತಕ್ಷಣ ಅಲ್ಲಿ ಪೊಲೀಸ್ ಠಾಣೆಗೆ ನೀವು ಒಂದು ದೂರನ್ನು ದಾಖಲಿಸಬಹುದು. ನೇರವಾಗಿ ನಮ್ಮ ದೂರವಾಣಿ ನಂಬರ್ಗೆ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ ಲೋಗೋವನ್ನು ಹಿಡ್ಕೊಂಡು ತಿರುಗಾಡೋರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಿಕ್ಕೆ ನಮ್ಮದು ಏನೂ ಅಭ್ಯಂತರ ಇಲ್ಲ ವೀಕ್ಷಕರೇ. ಯಾಕೆಂದರೆ ಬೆಳಗಾವಿ ಜಿಲ್ಲೆ ದೊಡ್ಡ ಜಿಲ್ಲೆ, ಇಲ್ಲಿ ಇಲ್ಲ ಸಲ್ಲದ ಯಾವುದೋ ಮನ್ಮನ್ನೆ ಬಂದು ಇವೆಲ್ಲ ಪತ್ರಿಕೋದ್ಯಮದಲ್ಲಿ ಬಂದು ಒಂದು ಮೆಂಟಲ್ ಪೇಷಂಟ್ಗಳಾಗ್ತಾ ಇದ್ದಾರೆ ವೀಕ್ಷಕರೇ. ಮೆಂಟಲ್ ಪೇಷಂಟ್ಗಳಾದರೆ ಇದು ಮಾನಸಿಕ ಕಿರುಕುಳ, ಮಾನಸಿಕ ಹಸ್ತಕ್ಷೇಪ, ಎಲ್ಲ ಅಧಿಕಾರಿಗಳಲ್ಲಿ ಹಸ್ತಕ್ಷೇಪ, ಸುಳ್ಳುಗಳನ್ನು ಹೇಳಿ ಇದೊಂದು ವಾಮ ಮಾರ್ಗದಿಂದ ಒಂದು ಪತ್ರಿಕೋದ್ಯಮದಲ್ಲಿ ಕಳಂಕ ತರ್ತಾ ಇದ್ದಾರೆ. ಇದರ ಬಗ್ಗೆ ಒಂದು ಯಾವುದೇ ಒಂದು ಕಾನೂನನ್ನು ರೂಪಣೆ ಆಗಬೇಕು, ಯಾವುದೇ ಒಂದು ಇದರ ಬಗ್ಗೆ ಕೂಲಂಕುಷವಾದ ತನಿಖೆ ಆಗಬೇಕು. ಇವರು ಎಲ್ಲರನ್ನು ಹಿಡಿದು ಇವರಿಗೆ ಒಂದು ಪರೀಕ್ಷೆ ಮುಖಾಂತರ, ಒಂದು ಎಕ್ಸಾಮ್ ಮುಖಾಂತರ ಮಾಡಿ ಇವರಿಗೆ ಯಾವ ಅರ್ಹತೆ ಹೊಂದಿದ್ದಾರೆ, ಏನು ಇವರಿಗೆ ಅನುಭವ ಇದೆ, ಯಾವ ರೀತಿ ಇವರು ವಾಮ ಮಾರ್ಗದಿಂದ ತಿರುಗಾಡ್ತಾ ಇದ್ದಾರೆ, ಇವೆಲ್ಲ ತನಿಖೆ ಆದರೆ ಗೊತ್ತಾಗುತ್ತೆ. ಒಂದು ಹಾಲ್ದಲ್ಲಿ ಇವ್ರಿಗೆಲ್ಲರಿಗೂ ಒಂದು ಅಭ್ಯರ್ಥಿ ಅಂತ ಒಂದು ಪರೀಕ್ಷೆ ಮಾಡಿ ಒಂದು ಸರ್ಕಾರದಿಂದ ಒಂದು ಹತ್ತು ಹದಿನೈದು ಪ್ರಶ್ನೆಗಳನ್ನ ಇವರಿಗೆ ಲಿಖಿತ ರೂಪದಲ್ಲಿ ಕೊಟ್ಟರೆ ಅವರು ಲಿಖಿತವಾಗಿ ಬರೆದು ಅದರಲ್ಲಿ ಉತ್ತೀರ್ಣರಾದರೆ ಮಾತ್ರ ಇವರು ಪತ್ರಿಕೋದ್ಯಮದಲ್ಲಿ ಒಂದು ಅರ್ಹರಾಗುತ್ತಾರೆ ವೀಕ್ಷಕರೇ. ಇವೆಲ್ಲ ವಿದ್ಯಮಾನಗಳು ಇವತ್ತು ಎಲ್ಲರೂ ಒಳ್ಳೆ ಪತ್ರಕರ್ತರಿಗೆ, ಒಳ್ಳೆಯ ಒಂದು ವಾಗ್ಮಿಗಳಿಗೆ, ಹಿತಚಿಂತಕರಿಗೆ, ಚಿಂತನ ಮಂಥನ ಪತ್ರಕರ್ತರಿಗೆ, ಒಳ್ಳೊಳ್ಳೆ ಲೇಖಕರಿಗೂ ಸಹಿತ ಒಂದು ಸಂಶಯ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ವೀಕ್ಷಕರೇ. ಇದಕ್ಕೆಲ್ಲ ತಿಲಾಂಜಲಿ ಆಗಬೇಕು. ಇದು ಬೆಳಗಾವಿ ಜಿಲ್ಲಾಧಿಕಾರಿ ಸಂಪೂರ್ಣ ಜವಾಬ್ದಾರಿ ಆಗ್ತಾರೆ, ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಬೆಳಗಾವಿ ಜಿಲ್ಲಾ ಗುಪ್ತದಳ, ಇವೆಲ್ಲರೂ ತನಿಖೆ ಮಾಡಿ ಇದಕ್ಕೊಂದು ತಿಲಾಂಜಲಿ ಆಡಬೇಕು. ಅದಕ್ಕೆ ಲಿಖಿತವಾಗಿ ನಾವು ಮನವಿ ಕೊಡಲಿಕ್ಕೆ ನಾವು ಈಗ ನಿರ್ಧಾರ ಮಾಡ್ತಾ ಇದ್ದೀವಿ. ಕೆಲವು ಆಯ್ದ ಪತ್ರಕರ್ತರ ಜೊತೆ ಒಂದು ನಾವು ಸಮಾಲೋಚನೆ ಈಗಾಗಲೇ ಒಂದು ಸಾರಿ ಮಾಡಿದ್ದೀವಿ. ಇನ್ನು ಎರಡೇ ಸುತ್ತಿನ ಮಾತುಕತೆ ಮುಗಿದ ನಂತರ ನಾವು ಲಿಖಿತವಾಗಿ ಈ ಇದರ ಬಗ್ಗೆ ಒಂದು ತನಿಖೆ ಮಾಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ನಾವು ಇದನ್ನು ಲಿಖಿತವಾಗಿ ಸಲ್ಲಿಸುವ ವಿಚಾರದಲ್ಲಿ ಇದ್ದೀವಿ ವೀಕ್ಷಕರೇ. ಯಾಕೆಂದರೆ ಇವತ್ತು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಇಂಥವರನ್ನು ಸದೆ ಬಡಿಬೇಕು, ಇವರಿಗೆ ಶಿಕ್ಷೆ ಕೊಡಬೇಕು, ಇವರನ್ನು ಈ ವೃತ್ತಿಯಿಂದ ದೂರ ಆಗಿ ಇದನ್ನು ಮಲಿನ ಮಾಡಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು. ಏನೇನೋ ಹೇಳ್ಕೊಂಡು ಎಲ್ಲೆಲ್ಲೋ ಒಂದು ಸುದ್ದಿ ಇದ್ದರೆ ನಿಮ್ಮ ಸುದ್ದಿ ನಾವು ಹಾಕ್ತೀವಿ, ಆ ಸುದ್ದಿಯನ್ನು ಯಾವುದೇ ಚಾನಲ್ದಲ್ಲಿ ಬರೋದಿಲ್ಲ ವೀಕ್ಷಕರೇ. ಮೊಬೈಲ್ದಲ್ಲಿ ವಿಡಿಯೋ ಮಾಡ್ತಾರೆ, ಆ ಸಂಬಂಧಪಟ್ಟ ಯಾರ್ದು ಸುದ್ದಿ ಇದೆ ಅವ್ರಿಗೆ ಒಂದು ವ್ಯಾಟ್ಸಪ್ ಕಳಿಸ್ತಾರೆ, ಈಗಾಗಲೇ ಎಲ್ಲ ಚಾನಲ್ದಲ್ಲಿ ಬಂತು ಅಂತ ಹೇಳ್ತಾರೆ, ನಮಗೆ ದುಡ್ಡು ಕೊಡಿ ಅಂತ ಹೇಳ್ತಾರೆ. ನೋಡಿ ಎಷ್ಟೊಂದು ವಿಚಿತ್ರ ವೀಕ್ಷಕರೇ. ಆ ಚಾನಲ್ದಲ್ಲಿ ನಾಲ್ಕು ನಾಲ್ಕು ದಿನ ಐದೈದು ದಿನ ಆಗಿದ್ರು ಒಂದು ಯಾರೂ ನೋಡಿರೋದಿಲ್ಲ. ಅದನ್ನು ಒಂದು ವ್ಯಾಟ್ಸಪ್ ಮಾಡಿ ಸಂಬಂಧಪಟ್ಟವನಿಗೆ ಅದನ್ನು ವ್ಯಾಟ್ಸಪ್ ಕಳಿಸೋದು. ವ್ಯಾಟ್ಸಪ್ ಕಳಿಸಿದ ತಕ್ಷಣ ಅವನಿಗೆ ಹೇಳೋದು ಎಲ್ಲ ಚಾನಲ್ದಲ್ಲಿ ಬಂತು, ನೀವು ನೋಡಲಿಲ್ಲ, ಅದಕ್ಕಾಗಿ ನಿಮಗೋಸ್ಕರ ಒಂದು ವ್ಯಾಟ್ಸಪ್ ಕಳಿಸಿದ್ದೀನಿ ಅಂತ ಹೇಳಿ ಹಣ ದೋಚುವ ಒಂದು ದಂಧೆ ನಡೀತಾ ಇದೆ ವೀಕ್ಷಕರೇ. ಇದರ ಬಗ್ಗೆ ಗಮನ ಹರಿಸಬೇಕು. ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ಸರ್ಕಾರಿ ಅಧಿಕಾರಿಗಳು ಸಂಪೂರ್ಣವಾಗಿ ಕೂಲಂಕುಷವಾಗಿ ತನಿಖೆ ಮಾಡಿ ಪತ್ರಕರ್ತ ಯಾರು, ಅರ್ಹ ಯಾರು, ಅಸಲಿ ಯಾರು, ನಕಲಿ ಯಾರು ಅನ್ನೋದನ್ನು ಕೂಲಂಕುಷವಾಗಿ ತನಿಖೆ ಮಾಡುವ ಅಧಿಕಾರ ನಿಮ್ಮಲ್ಲಿದೆ. ಪ್ರತಿಯೊಂದಕ್ಕೆ ಸರ್ಕಾರ ಯಾವುದೇ ಒಂದು ವಯೋಮಿತಿ, ಅನುಭವ, ಅಧಿಕಾರ ಆಧಾರ ಕೇಳುತ್ತೆ. ಇದಕ್ಕೂ ಸಹಿತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಇವ್ರದ್ದು ಏನು ಕೊರತೆ, ಇವ್ರು ಏನು ಹಿನ್ನೆಲೆ, ಇವರು ಮೊದಲು ಪತ್ರಿಕೋದ್ಯಮದಲ್ಲಿದ್ರ, ಮೊದಲು ಏನಾದರೂ ಮಾಡ್ತಿದ್ರ, ಇವೆಲ್ಲ ಸಂಪೂರ್ಣವಾದ ತನಿಖೆ ಮಾಡಿದರೆ ನಿಜಾಂಶ ಹೊರಗೆ ಬೀಳುತ್ತೆ, ಗೊತ್ತಾಗುತ್ತೆ ವೀಕ್ಷಕರೇ. ಇವರ ಬಣ್ಣ ಗೊತ್ತಾಗುತ್ತೆ. ಇವರು ಇನ್ನು ಕೆಲವೇ ದಿನಗಳಲ್ಲಿ ಇವೆಲ್ಲ ಮನೆ ಸೇರಿ ಮೂಲೆ ಗುಂಪಾಗುವುದರಲ್ಲಿ ಸಂದೇಹವಿಲ್ಲ. ನಿಜವಾದ ಅರ್ಹ ಪತ್ರಕರ್ತರು ಮಾತ್ರ ಉಳಿತಾರೆ. ಇವೆಲ್ಲ ನಕಲಿಗಳು ಅಸಲಿಯ ಮುಖವಾಡ ಹಾಕೊಂಡು ತಿರುಗಾಡ್ತಾರೆ. ಮೊನ್ನೆ ನಾನು ಒಂದು ಫೇಸ್ಬುಕ್ದಲ್ಲಿ ನೋಡಿದೆ ವೀಕ್ಷಕರೇ, ನಾನೊಬ್ಬ ಪತ್ರಕರ್ತ, ಸಮಾಜ ಸೇವಕ ಮತ್ತು ಮಾಹಿತಿ ಹಕ್ಕು ಹೋರಾಟಗಾರ, ನಾನು ಹುಟ್ಟಹಬ್ಬಕ್ಕೆ ವಿಶ್ ಮಾಡಿ ಅಂತ ನಾನು ಫೇಸ್ಬುಕ್ದಲ್ಲಿ ನೋಡಿದೆ. ನನಗೆ ನೋಡಿ ನಗು ಬಂತು. ಅವನು ಯಾವ ಪತ್ರಕರ್ತ, ಯಾವ ಸಮಾಜ ಸೇವಕ, ಯಾವ ಮಾಹಿತಿ ಹಕ್ಕು ಹೋರಾಟಗಾರ? ಮಾಹಿತಿ ಹಕ್ಕು ಹೋರಾಟಗಾರ ಅಂತ ಒಂದು ಸಂಬಂಧಪಟ್ಟ ಇಲಾಖೆಗೆ ಒಂದು ಅರ್ಜಿ ಹಾಕೋದು, ಆ ಅರ್ಜಿಯಲ್ಲಿ ಅವ್ರನ್ನ ಹೋಗಿ ಬೆದರಿಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಇಂಥವೆಲ್ಲವನ್ನು ತನಿಖೆ ಆಗಬೇಕು. ಆ ಫೇಸ್ಬುಕ್ದಲ್ಲಿ ಹಾಕಿದ ಹುಟ್ಟಹಬ್ಬದ ಬಗ್ಗೆ ನಾನು ವಿಚಾರ ಮಾಡಿದೆ. ಅವನ ಬಗ್ಗೆ ತನಿಖೆ ನಾನು ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅವನೊಬ್ಬ ನಕಲಿ. ಅವನು ಯಾವುದೋ ಒಂದು ಅಧಿಕಾರಿಗಳಿಗೆ ಹೋಗಿ ಪಂಚಾಯಿತಿ ಪಿ ಡಿ ಒ ಮಟ್ಟದಲ್ಲಿ ಹೋಗಿ ಇದೊಂದು ಗ್ಯಾಂಗು ಅಲ್ಲಿ ಲಿಖಿತವಾಗಿ ಅಲ್ಲಿ ಒಂದು ಅರ್ಜಿ ಕೊಡೋದು, ನೀವೇನೇನು ಸಾಧನೆ ಮಾಡಿದ್ದೀರಾ, ಯಾವ ಖರ್ಚು ಹಾಕಿದ್ದೀರಾ, ಎಷ್ಟು ಅನುದಾನ ಬಂತು ಅಂತ ಕೇಳೋದು, ಹೋಗಿ ಆಮೇಲೆ ಅವನ ಹತ್ರ ಮ್ಯಾನೇಜ್ ಮಾಡ್ಕೊಂಡು ಅವ್ನು ಬೆದರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ವಸೂಲು ಮಾಡುವಂಥ ಬೆಳಗಾವಿ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಆಲ್ ಆಲ್ ಪಂಚಾಯಿತಿಯಲ್ಲಿ ಇದೆಲ್ಲ ನಡೀತಾ ಇದೆ ವೀಕ್ಷಕರೇ. ಇದರ ಬಗ್ಗೆ ಸಂಬಂಧಪಟ್ಟ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಇದರ ಬಗ್ಗೆ ಗಮನ ಹರಿಸಬೇಕು. ಇವರ ಬಗ್ಗೆ ತನಿಖೆ ಆಗಬೇಕು. ಯಾರ್ಯಾರು ಅಡ್ಡಾಡ್ತಾ ಇದ್ದಾರೆ ಅವರ ಗುರುತಿನ ಚೀಟಿಗಳನ್ನ ಸೃಷ್ಟಿ ಮಾಡಿದಂಥ ಐಡೆಂಟಿ ಕಾರ್ಡ್ಗಳನ್ನು ಜಪ್ತಿ ಮಾಡ್ಕೋಬೇಕು ವೀಕ್ಷಕರೇ. ಅವರು ಸೃಷ್ಟಿ ಮಾಡಿದಂಥ ಐಡೆಂಟಿ ಕಾರ್ಡ್ಗಳು ಅವು ವಿನ್ ವ್ಯಾಲಿಡ್, ಅದಕ್ಕೆ ಸರ್ಕಾರದಿಂದ ಕೊಟ್ಟಂಥ ಅಧಿಕೃತ ಮುದ್ರೆ ಇರುವಂಥ ಅದು ಐಡೆಂಟಿ ಕಾರ್ಡ್ಗಳು, ಗುರುತಿನ ಪತ್ರಗಳು ಯಾವಾಗಲೂ ಮಾನ್ಯತೆ ಹೊಂದಿರುತ್ತವೆ ವೀಕ್ಷಕರೇ. ಅವರ ಹಿನ್ನೆಲೆ ಎಲ್ಲ ತೆಗೆದು ಅವರ ಬಗ್ಗೆ ವಿಚಾರಣೆ ಮಾಡಿದರೆ ಅವರಿಗೆ ಶಿಕ್ಷೆ ಕೊಡಬೇಕು. ಇಲ್ಲಿಕಂದ್ರೆ ಸಾಮಾಜಿಕ ಸ್ವಾಸ್ಥ್ಯ ಹಾಳು ಮಾಡ್ತಾರೆ. ಎಲ್ಲೋ ನೋಡಿದರು ದುಡಿಲಿಕ್ಕೆ ಆಗದವರು, ದೈನಂದಿನ ಮುನ್ನೂರು ಕೂಲಿ ತರಲ್ದವರು, ತರದಂಥವ್ರು ಅಂಥವ್ರು ಸಹಿತ ಎಲ್ಲ ಇವತ್ತು ಪತ್ರಿಕೋದ್ಯಮದಲ್ಲಿ ಬಂದು ಮಲಿನ ಮಾಡ್ತಾ ಇದ್ದಾರೆ. ಇದೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈಗ ಈ ಎಚ್ಚರಿಕೆಯಿಂದ ಅವರು ತನ್ನಷ್ಟಕ್ಕೆ ತಾನೇ ವೃತ್ತಿ ಬಿಡಬೇಕು, ಅವರು ತಮ್ಮಷ್ಟಕ್ಕೆ ತಾವೇ ಮನೆ ಹಿಡಿಯಬೇಕು. ಇಲ್ಲದಿದ್ದರೆ ಪರಿಸ್ಥಿತಿ ಈ ಪತ್ರಿಕೋದ್ಯಮಕ್ಕೆ ಒಂದು ಕಲಂಕ ತರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಸ್ವಾಸ್ಥ್ಯ ಹಾಳಾಗುತ್ತೆ. ಇದರ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯದ ಹೆಚ್ಚಿನ ಅನುಭವಿಕ ಪತ್ರಕರ್ತರು ಸಹಿತ ಇದರ ಬಗ್ಗೆ ಒಳ್ಳೊಳ್ಳೆ ಲೇಖನಗಳನ್ನ ಬರೀಬೇಕು, ಸರ್ಕಾರದ ಮೇಲೆ ಒತ್ತಡ ತರಬೇಕು. ಈ ಹಿಂದೆ ನಾವು ಅನೇಕ ಬಾರಿ ಎಂ ಬಿ ಸಿಂಗ್ ವರದಿ ಜಾರಿಗೆ ತರುವಗೋಸ್ಕರ Ramakrishna Hegde, J H Patel, S R Bommai ಹತ್ರ ನಾವು ಹೋಗಿ ಎಲ್ಲ ಹೋರಾಟ ಮಾಡಿ ಎಲ್ಲ ಕೆಲಸ ಮಾಡಿದ್ದು, ಅವೆಲ್ಲ ದಾಖಲೆಗಳ ಮುಖಾಂತರ ನಮ್ಮಲ್ಲಿ ಇವೆ ವೀಕ್ಷಕರೇ. ಯಾಕೆಂದರೆ ಯಾವುದೇ ಒಂದು ಪತ್ರಿಕೋದ್ಯಮದಲ್ಲಿ ಬರಬೇಕಾದ್ರೆ ಪಾರ್ಟ್ ಟೈಮ್ ಅಲ್ಲ, ಫುಲ್ ಟೈಮ್ ಇರಬೇಕು. ಆ ಫುಲ್ ಟೈಮ್ ಪತ್ರಕರ್ತನಿಗೆ ಇರುವಂಥ ಅನುಭವ, ಅವನಿಗೆ ಇರುವಂಥ ಒಂದು ಸ ಅನಾನು ಸಂಬಂಧ, ಯಾವ ಪತ್ರಕರ್ತ ಯಾವ ರೀತಿ ಇವತ್ತು ಬದುಕಬೇಕು, ಯಾವ ರೀತಿ ಪತ್ರಿಕೆಗಳ ಮುಖಾಂತರ ಒಂದು ಲೇಖನ ಬರೆದು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಗಳನ್ನ ಕೊಡಬೇಕು ಅನ್ನೋದೇ ಇವತ್ತಿನ ವಿಶೇಷ ವಿಡಿಯೋ ವೀಕ್ಷಕರೇ. ಇದನ್ನು ನೀವು ಕೂಲಂಕುಷವಾಗಿ ವಿಚಾರಿಸಿ, ಅಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರ ಇದೆ, ಅವನನ್ನು ಸಂಪೂರ್ಣವಾಗಿ ವಿಚಾರಣೆ ಮಾಡುವಂಥ ಅಧಿಕಾರ ಇದೆ. ನಿಮಗೆ ಸಂಶಯ ಬಂದರೆ ತಕ್ಷಣ ಅವನನ್ನು ಪೊಲೀಸ್ ಠಾಣೆ ಆಗಲಿ ಒಂದು ದೂರನ್ನು ದಾಖಲಿಸಿ ಅವರ ಮೇಲೆ ಯೋಗ್ಯ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಿಮಗೆ ಸಂಪೂರ್ಣ ಅಧಿಕಾರವಿದೆ ವೀಕ್ಷಕರೇ. ಯಾಕೆಂದರೆ ಇವತ್ತು ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ನಿನ್ನೆ ಮೊನ್ನೆ ಬೆಳಗಾಂದಲ್ಲಿ ನೋಡಿದ ಘಟನೆ ಎಲ್ಲರಿಗೂ ತಲೆ ತಗ್ಗಿಸುವಂಥದ್ದು. ಅವರ ಐ ಡಿಗಳೆಲ್ಲ ಸೃಷ್ಟಿ ಮಾಡಿದ ಐಡಿಗಳು ಅವರೆಲ್ಲ ನೋಡಿದಾಗ ಇದೊಂದು ವಿಚಿತ್ರವೋ ವಿಚಿತ್ರ ಅನ್ನಿಸ್ತಾ ಇದೆ ವೀಕ್ಷಕರೇ. ಒಳ್ಳೆಯ ಸಮಾಜದಲ್ಲಿ ಒಂದು ಪತ್ರಿಕಾರಂಗ ಒಳ್ಳೆಯ ಒಂದು ಭಾವನಾತ್ಮಕ ಸಂಬಂಧ, ಒಳ್ಳೊಳ್ಳೆಯ ಇದ್ರ ಬಗ್ಗೆ ಒಂದು ಗೌರವ ಇಟ್ಕೊಂಡಿದ್ದಾರೆ ಜನ. ಅದನ್ನು ಸಹಿತ ಒಂದು ತಪ್ಪು ದೃಷ್ಟಿಯಿಂದ ನೋಡಬಾರ್ದು ಅನ್ನೋದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ವೀಕ್ಷಕರೇ. ಇದನ್ನು ದಯವಿಟ್ಟು ನಿಮ್ಮ ನಿಮ್ಮ ಸಂಬಂಧಪಟ್ಟ ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಇದ್ರ ಬಗ್ಗೆ ಒಂದು ತಿಲಾಂಜಲಿ ಆಡಿ. ಎಷ್ಟೊಂದು ಜನ ನಮಗೆ ದೂರವಾಣಿ ಮುಖಾಂತರ ಇಷ್ಟೊಂದು ಕಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವು ಎಚ್ಚರ ವಹಿಸಿ ಇದನ್ನು ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಗ್ರೂಪ್ದಲ್ಲಿ ಎಲ್ಲರಿಗೂ ಇದು ಪ್ರಚಾರ ಆಗಬೇಕು, ಗೊತ್ತಾಗಬೇಕು. ನೋಟಿಸ್ ಬೋರ್ಡ್ ಹಚ್ಚಿ ನಿಮ್ಮ ಕಚೇರಿಯಲ್ಲಿ. ಈಗಾಗಲೇ ಕೆಲವು ಅಧಿಕಾರಿಗಳು ನೋಟಿಸ್ ಬೋರ್ಡ್ ಹಚ್ಚಿದ್ದಾರೆ, ಆದರೆ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅವರನ್ನು ಸಂಬಂಧಪಟ್ಟ ಇಲಾಖೆಯವರು ಒಂದು ಸ- ಸನಿಹದಿಂದ ನೋಡಿಕೊಂಡು ವಿಚಾರಣೆ ಮಾಡಿದರೆ ಇದಕ್ಕೊಂದು ತಿಲಾಂಜಲಿ ಆಗುತ್ತೆ ವೀಕ್ಷಕರೇ. ಇವತ್ತಿಂದ ಇದು ಮಹತ್ವದ ಸುದ್ದಿ. ನೀವು ನಮ್ಮ ನಂಬರ್ ಒನ್ ಚಾನಲ್ ಲೈಕ್ ಮಾಡೋದನ್ನು ಮರಿಬೇಡಿ. ಯೂಟ್ಯೂಬ್ದಲ್ಲಿನೂ ಬರ್ತಾ ಇದೆ ವೀಕ್ಷಕರೇ, ಯೂಟ್ಯೂಬ್ದಲ್ಲಿಯೂ ಸಹಿತ ನೀವು ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ಮಹತ್ವದ ಸುದ್ದಿಯೊಂದಿಗೆ ಮತ್ತೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.